ಪುತ್ಥಳಿ ಅನಾವರಣ ಕಾರ್ಯಕ್ರಮ ಅವರ ಜೀವನ ಚರಿತ್ರೆಯ ಚಿತ್ರಗಳ ಪ್ರದರ್ಶನದ ಉದ್ಘಾಟನಾ ಕಾರ್ಯಕ್ರಮ, ಭೀಷ್ಮಕೆರೆ ಅಭಿವೃದ್ಧಿ ಕಾಮಗಾರಿಗಳ ಚಾಲನೆ, ಈ ಎಲ್ಲ ಕಾರ್ಯಕ್ರಮಗಳ ಈ ಪವಿತ್ರ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿರ್ತಕ್ಕಂಥ ಪೂಜ್ಯರಾದ ಜಗದ್ಗುರು ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳಿಗೆ ಒಡಮಟ್ಟು, ತಮ್ಮ ಉಪಸ್ಥಿತಿಯಿಂದ ಶೋಭೆಯನ್ನು ಹೆಚ್ಚಿರ್ತಕ್ಕಂಥ ಪೂಜ್ಯರಾದ ಜಗದ್ಗುರು ಅಭಿನವ ಶಿವಾನಂದ ಮಹಾಸ್ವಾಮಿಗಳಿಗೆ ನಮಸ್ಕರಿಸಿ, ಪರಮ ಪೂಜ್ಯ ಕಲ್ಲಯ್ಯಜ್ಜನವರಿಗೆ ಗೌರವ ಸಲ್ಲಿಸ್ತಾ, ದೇಶದಲ್ಲಿ ಅತ್ಯಂತ ದೊಡ್ಡದರಲ್ಲಿ ಒಂದಾದ, ಎತ್ತರದಲ್ಲಿ ಒಂದಾದ 6ನೇ ಸ್ಥಾನದಲ್ಲಿರ್ತಕ್ಕಂಥ ಬಸವೇಶ್ವರ ಪುತ್ಥಳಿಯಲ್ಲಿ ಅತ್ಯಂತ ಎತ್ತರದ ಪುತ್ಥಳಿಯಾಗಿರ್ತಕ್ಕಂಥ ಈ ನಮ್ಮ ಗದಗಿನ ನೆಲದಲ್ಲಿ ಅನಾವರಣ ಮಾಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಜೀವನ ಚಿತ್ರಣ ಅನಾವರಣ ಮಾಡಿರ್ತಕ್ಕಂಥ ಕರ್ನಾಟಕ ಸರ್ಕಾರದ ಹಿರಿಯ ಸಚಿವರು, ಉನ್ನತ ಶಿಕ್ಷಣ ಪ್ರವಾಸೋದ್ಯಮ ಇಲಾಖೆಯ ಸಚಿವರು, ನಮ್ಮ ಗದಗಿನ ಮೇಲೆ ವಿಶೇಷ ಪ್ರೀತಿಯ ಅಭಿಮಾನವನ್ನು ಇಟ್ಟಿರುವಂಥ ಸನ್ಮಾನ್ಯ RV ದೇಶಪಾಂಡೆಯವರೇ, ಕಾನೂನು ಸಚಿವರು, ನಮ್ಮ ನ್ಯಾಯಾಲಯ ಸಂಕೀರ್ಣ ಆಗೋದಕ್ಕೆ ವಿಶೇಷ ಶ್ರಮಪಟ್ಟವರು ಆದಂಥ ಸನ್ಮಾನ್ಯ ಮಿತ್ರರಾದ ಜಯಚಂದ್ರ ಅವರೇ, ನಮ್ಮ ಸಹಕಾರ ಸಚಿವರು ಆತ್ಮೀಯರಾದ ಸನ್ಮಾನ್ಯ ಮಹಾದೇವ ಪ್ರಸಾದ್ ಅವರೇ, ಶಾಂತವ್ವ ದಂಡಿನ್ರವರೇ, ಗೆಳೆಯರಾದ ಶಿವಕುಮಾರ್ ಉದಾಸಿ ಅವರೇ, ಗದ್ದಿಗೌಡ್ರೆ, ಯಾವಗಲ್ ವಕೀಲ್ರೆ, GS ಪಾಟೀಲ್ರೆ, ರಾಮಕೃಷ್ಣ ದೊಡ್ಡಮನಿಯವರೇ, ಬಸವರಾಜ್ ಹೊರಟ್ಟಿಯವರೇ, ಶ್ರೀನಿವಾಸ್ ಮಾನೆಯವರೇ, ನಾಗರಾಜ್ ಚಬ್ಬಿ ಅವರೇ, ಸಂಕನೂರವರೇ, ಗಡ್ಡದೇವ್ರ ಮಠರವರೇ, ಈಶ್ವರ್ ಅವರೇ, ಲಲಿತಾ ಅಣ್ಣಿಗೇರಿ ಅವರೇ, ನಮ್ಮ ಗದಗಿನ ಪ್ರಥಮ ಪ್ರಜೆ ಸಹೋದರಿ ಶ್ರೀಮತಿ ರುದ್ರಮ್ಮ ಕೆರಕಲ್ಮಟ್ಟಿಯವರೇ, ಗುರಣ್ಣ ಬಳಗಾನೂರವರೇ, ಹಳ್ಳೆಪ್ಪನವರವರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಕೃಷ್ಣ ಪರಾಪುರವರೇ, ಲಮಾಣಿಯವರೇ, ಇಲ್ಲಿ ನೆರೆದಿರ್ತಕ್ಕಂಥ ದರ್ಪಣ್ ಜೈನ್ ಅವರೇ, ಸತ್ಯವತಿಯವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿಂದಿನ ಸಂಸದರು ಆಗಿರ್ತಕ್ಕಂಥ ಪ್ರೊಫೆಸರ್ ಸನದಿಯವರೇ, ಹಿರಿಯರಾದ ಎಸ್ ಎಸ್ ಪಾಟೀಲ್ರೇ, ಮಾರ್ಗದರ್ಶಕರಾದ ಸನ್ಮಾನ್ಯ ಡಿ.ಆರ್. ಪಾಟೀಲ್ರೇ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಹಾಗೂ ವಿವಿಧ ಸಂಸ್ಥೆಗಳ ಚುನಾಯಿತ ಪ್ರತಿನಿಧಿಗಳೇ, ನೆರೆದಿರ್ತಕ್ಕಂಥ ಗದಗ ಜಿಲ್ಲೆಯ ಪ್ರಮುಖ ನಾಯಕರೇ, ರೈತ ಬಂಧುಗಳೇ, ಬಸವ ಅನುಯಾಯಿಗಳೇ, ಗದಗಿನ ಬಂಧುಗಳೇ, ಭಗಿನಿಯರೇ, ಇವತ್ತಿನ ಈ ಕಾರ್ಯಕ್ರಮ ನಮ್ಮೆಲ್ಲರಿಗೆ ಅತ್ಯಂತ ಸಂತೋಷ ಹಾಗೂ ಅಭಿಮಾನವನ್ನು ತಂದಿದೆ. ಭೀಷ್ಮಕೆರೆ ಈ ಗದಗ ಪ್ರದೇಶ ಅತ್ಯಂತ ಸತ್ವಯುತವಾಗಿರ್ತಕ್ಕಂಥ ನೆಲೆ. ಸಮಾನತೆ ಬರಬೇಕು, ಸಮಾಜದಲ್ಲಿ ಸಮಾನತೆಗಾಗಿ ಚಳವಳಿಯನ್ನು ಹುಟ್ಟು ಹಾಕಿರ್ತಕ್ಕಂಥ, ಸಹಕಾರ ಚಳವಳಿಯನ್ನು ಹುಟ್ಟು ಹಾಕಿರ್ತಕ್ಕಂಥ ಸತ್ವಯುತ ನೆಲ ಇದು. ಮಾನವ ಹಕ್ಕುಗಳ ಬಗ್ಗೆ ಇವತ್ತು ನಿನ್ನೆ ಮಾತು ಪ್ರಾರಂಭ ಆಗಿವೆ. ಆದರೆ ಹಲವು ಶತಮಾನಗಳ ಹಿಂದೆಯೇ ಮಾನವ ಹಕ್ಕುಗಳ ರಕ್ಷಣೆ ಆಗಬೇಕು, ಅಶಕ್ತರಿಗೆ, ವಿಕಲಚೇತನರಿಗೆ ನಾವು ಅವಕಾಶ ಸೃಷ್ಟಿ ಮಾಡಬೇಕು ಅಂಥೇಳಿ ಮಾನವ ಹಕ್ಕುಗಳನ್ನು ರಕ್ಷಣೆ ಮಾಡೋದರಲ್ಲಿ ಬಹುದೊಡ್ಡ ದಾಪುಗಾಲನ್ನಿಟ್ಟಿರ್ತಕ್ಕಂಥ ಆ ಪಂಚಾಕ್ಷರಿ ಗವಾಯಿಗಳು, ಪುಟ್ಟಯ್ಯಜ್ಜ ಇವರ ಈ ಪ್ರಯತ್ನದ ನೆಲ ಈ ಒಂದು ಸತ್ವಯುತ ಭೂಮಿ. ನಮ್ಮ ಗದಗು ಬಸವಣ್ಣವರ ಆ ಸಂದೇಶ, ಬಸವಣ್ಣವರ ಆಲೋಚನೆ, ಸರ್ವಧರ್ಮದ ಸೌಹಾರ್ದತೆ, ಭ್ರಾತೃತ್ವ ಭಾವ, ಇವನಾರವ ಇವನಾರವ ಎಂದೆನಿಸದೆ ಎಲ್ಲರನ್ನೂ ಅಪ್ಪಿಕೊಳ್ಬೇಕು ಅನ್ನುವಂಥ ಆ ಮಾರ್ಗದರ್ಶನ, ಅದನ್ನು ಕೈಗೂಡಿಸೋದ್ರೊಳಗೆ ನಮ್ಮ ಗದಗು ಕೋಮು ಸೌಹಾರ್ದತೆಗೆ ಇಡೀ ದೇಶಕ್ಕೆ ಮಾದರಿ ಆದದ್ದು. ಶೈವ, ವೈಷ್ಣವ, ಇಸ್ಲಾಂ ಧರ್ಮಗಳ ಪ್ರಾರ್ಥನಾ ಮಂದಿರಗಳನ್ನು ಒಂದೇ ಟ್ರಸ್ಟ್ ನಿರ್ವಹಿಸ್ತಾ ಇರೋದು ಇದು ನಾಡಿಗೆ ಭಾವೈಕ್ಯತೆಯನ್ನು ಸಾರ್ತದೆ. ಇಂಥ ನೆಲದಲ್ಲಿ ಮಹಾಮಾನವತಾವಾದಿ ಬಸವಣ್ಣವರ ಮೂರ್ತಿ ಅನಾವರಣಗೊಳ್ಳುತ್ತಿರುವುದು ನಮ್ಮೆಲ್ಲರಿಗೆ ಅತ್ಯಂತ ಸಂತೋಷ ತಂದಿದೆ. ಇದೊಂದು ಅವಿಸ್ಮರಣೀಯ ಕಾಲ ನಮಗೆ. ಇಂದು ಈ ಬಸವಣ್ಣವರ ಪುತ್ಥಳಿಯ ಅನಾವರಣವನ್ನು ನಮ್ಮ ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾಡಿರೋದು ನಮ್ಮೆಲ್ಲರಿಗೆ ಒಂದು ರೀತಿಯ ಅಭಿಮಾನ. ಕಾರಣ, ಈ ಮೂರ್ತಿ, ಈ ಪ್ರತಿಮೆ ಬಸವಣ್ಣವರ ಆ ಸಂದೇಶವನ್ನು ಸಾರುವ ಒಂದು ದ್ಯೋತಕವಾಗಿದೆ. ಈ ಒಂದು ಪ್ರತಿಮೆ ಆಗೋದಕ್ಕೆ ಪೂಜ್ಯ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳ ಮಾರ್ಗದರ್ಶನ, ಪ್ರೇರಣೆ, ಅವರ ವಿಶೇಷ ಪ್ರಯತ್ನ, ಅದಕ್ಕೆಲ್ಲ ನಾವು ಅವರಿಗೆ ಚಿರಋಣಿ. ಗದಗಿನಲ್ಲಿ ಶರಣ ಸಾಹಿತ್ಯ ಸಮ್ಮೇಳನ ನಡೀತು, ಅದ್ದೂರಿಯಿಂದ ಸಮ್ಮೇಳನ ನಡೀತು. ಅನುಭವ ಮಂಟಪದಲ್ಲಿ ನಡೆದಿರ್ತಕ್ಕಂಥ ಆ ಒಂದು ಚರ್ಚೆಯ ಆ ಮೆಲುಕು ಹಾಕೋದರ ಜೊತೆಗೆ, ಚಿಂತನ ಮಂಥನ ಮಾಡೋದ್ರ ಜೊತೆಗೆ ನಮಗೆಲ್ಲ ಬಸವಣ್ಣವರ ಒಂದು ದೊಡ್ಡ ಪ್ರತಿಮೆ ಇಲ್ಲಿ ಬರಬೇಕು ಅನ್ನುವಂಥ ಆ ಒಂದು ನಿರ್ಣಯ, ಅವರ ಒಂದು ಪ್ರಯತ್ನ, ಅವರು ಕೊಡಮಾಡಿರ್ತಕ್ಕಂಥ ಅಂದಿನ ಸಂದರ್ಭದಲ್ಲಿ 5 ಲಕ್ಷ ರೂಪಾಯಿಯ ಕೊಡುಗೆಯನ್ನು ಸಹಿತ ಈ ಸಂದರ್ಭದಲ್ಲಿ ನಾನು ನೆನಪಿಸಿಕೊಳ್ತೇನೆ. ಗದಗ್ನಲ್ಲಿ ಈ ಒಂದು ಕಾರ್ಯಕ್ರಮದೊಳಗೆ ಗೋರು ಚನ್ನಬಸಪ್ಪನವರು, ಸ್ವಾಗತ ಸಮಿತಿಯ ಅಧ್ಯಕ್ಷರಾದ DR ಪಾಟೀಲರು, AO ಪಾಟೀಲರು, ಕಂಬಿಯವರು ಅವರು ಮಾಡಿರ್ತಕ್ಕಂಥ ಪ್ರಯತ್ನವನ್ನು ನಾನು ನೆನಿತೇನೆ. ಅದಲ್ಲದೆ ಪೂಜ್ಯ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು ಕೇವಲ ನಮಗೆ ಮಾರ್ಗದರ್ಶನ ಮಾಡಲಿಲ್ಲ, ಮಠದಿಂದ 5 ಲಕ್ಷ ರೂಪಾಯಿಯನ್ನು ಸರ್ಕಾರಕ್ಕೆ ಕೊಡೋದ್ರ ಮೂಲಕ ಇದನ್ನು ಪ್ರತಿಮೆಗೆ ಉಪಯೋಗ ಮಾಡಿ ಮತ್ತೆ ಬೇಕಂದ್ರೆ ಭಕ್ತರಿಂದ ಕೂಡಿಸಿ ಕೊಡ್ತೀನಿ ಅನ್ನುವಂಥ ಆ ಭರವಸೆ ಮಾತನ್ನು ಸಹಿತ ಅಂದು ಅವರು ನೀಡಿರ್ತಕ್ಕಂಥದ್ದನ್ನು ಇಂದು ನಾನು ನೆನೆಸ್ಕೊಳ್ತೇನೆ. ಬಂಧುಗಳೇ, ಸನ್ಮಾನ್ಯ ಸಿದ್ದರಾಮಯ್ಯನವರು ಸಾಮಾಜಿಕ ಸಮಾನತೆಗಾಗಿ ಶೋಷಣೆ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂಥೇಳಿ ಎಲ್ಲ ಶಕ್ತಿಗಳ ವಿರುದ್ಧ ನಿಂತು ಹೋರಾಡ್ತಾ, ಧ್ವನಿ ಇಲ್ಲದವರಿಗೆ ಧ್ವನಿ ನೀಡ್ತಾ, ಬಸವಣ್ಣವರ ಚಿಂತನೆಗಳನ್ನು, ತತ್ವಗಳನ್ನು, ಸಿದ್ಧಾಂತಗಳನ್ನು ತಮ್ಮ ರಾಜಕೀಯ ನಿಲುವಾಗಿಸಿಕೊಂಡಿರ್ತಕ್ಕಂಥ ರಾಜಕೀಯ ನಾಯಕರು ಸನ್ಮಾನ್ಯ ಸಿದ್ದರಾಮಯ್ಯನವರು. ಸಾಮಾಜಿಕ ತುಳಿತಕ್ಕೆ ಒಳಗಾಗಿ ಶೋಷಣೆಯಿಂದ ಆರ್ಥಿಕವಾಗಿ ಶಕ್ತಿಹೀನರಾಗಿ ಕೀಳರಿಮೆಯಲ್ಲಿರ್ತಕ್ಕಂಥ ಜನಸಮುದಾಯವನ್ನು ಬಡಿದೆಬ್ಬಿಸಿ ಸ್ವಾಭಿಮಾನಿ ಸಮುದಾಯವನ್ನಾಗಿ ಮಾಡುವಲ್ಲಿ ಅವರು ದಾಪುಗಾಲನ್ನು ಹಾಕ್ತಾ ಇದ್ದಾರೆ, ಯಶಸ್ಸಿನತ್ತ ಮುನ್ನಡೀತಾ ಇದ್ದಾರೆ. ಅಂತ ಆ ಧೀಮಂತ ನಾಯಕ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ದಿನದ ಈ ಪವಿತ್ರ ಕೆಲಸ ಅವರಿಗೆ ವಿಶೇಷ ಸಮಾಧಾನ ತಂದಿದೆ ಹಾಗೆ ಅಂತೇಳಿ ನಾನು ನಂಬಿದ್ದೇನೆ. ಮಾನ್ಯ ಸಿದ್ದರಾಮಯ್ಯನವರು ತಮ್ಮ ರಾಜಕೀಯ ಬದುಕಿನುದ್ದಕ್ಕೂ ರಾಜಕೀಯ ಕ್ಷೇತ್ರದಲ್ಲಿ ಸಾಮಾಜಿಕ ನ್ಯಾಯಕ್ಕಾಗಿ ರಾಜಕೀಯ ಲೆಕ್ಕಾಚಾರಗಳನ್ನು ಮರೆತು ನಿರಂತರ ಹೋರಾಟದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು. ಸಾಮಾಜಿಕ ರಂಗದಲ್ಲಿ ವಾದ ವಿವಾದಗಳಿಗೆ ಅಂಜದೆ ಯಾವುದೇ ರೀತಿಯಾಗಿರ್ತಕ್ಕಂಥ ಮೂಢನಂಬಿಕೆಗೆ ಜನ ಒಳಗಾಗೋದನ್ನು ಸಹಿಸದೆ ಶೋಷಣೆಯನ್ನು ಧಿಕ್ಕರಿಸಿ ಸಮಾಜದಲ್ಲಿ ಅಸಮಾನತೆಯ ಮನಸ್ಥಿತಿಯಲ್ಲಿದ್ದವರನ್ನು ಬದಲಾಯಿಸಲು ಆಡಳಿತದ ಅಸ್ತ್ರಗಳನ್ನು ಉಪಯೋಗಿಸುವುದರ ಮೂಲಕ ಅಣ್ಣ ಬಸವಣ್ಣವರ ಚಿಂತನೆಯ ಆ ಒಂದು ವಿಚಾರಗಳನ್ನು ತಮ್ಮ ಆಡಳಿತದಲ್ಲಿ ರೂಢಿಸುವ ಕ್ರಾಂತಿಕಾರಿ ಹೆಜ್ಜೆಗಳನ್ನು ಇರಿಸಿರ್ತಕ್ಕಂಥದ್ದು ನಮಗೆಲ್ಲ ವಿಶೇಷವಾಗಿರ್ತಕ್ಕಂಥ ಅಭಿಮಾನವನ್ನು ಮೂಡಿಸಿದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ಈ ಪ್ರತಿಮೆಯನ್ನು ಅನಾವರಣಗೊಳಿಸಿದ್ದಾರೆ. ಈ ಪ್ರತಿಮೆ ಆಗಬೇಕಾದ್ರೆ ಬಹಳಷ್ಟು ಜನರ ವಿಶೇಷವಾಗಿರ್ತಕ್ಕಂಥ ಕೊಡುಗೆ, ಅವರ ಪ್ರಯತ್ನ, ಅವರ ಸೇವೆ ಇಲ್ಲಿ ನಡೆದಿದೆ. ಈ ಒಂದು ಪ್ರತಿಮೆಯನ್ನು ಮಾಡುವಂಥ ಕಾಲದಲ್ಲಿ ಅಂದಿನ ಮುಖ್ಯಮಂತ್ರಿಗಳಾಗಿದ್ದಿರ್ತಕ್ಕಂಥ ಸನ್ಮಾನ್ಯ ಯಡಿಯೂರಪ್ಪನವರು ಸುಮಾರು 220 ಲಕ್ಷ ರೂಪಾಯಿಯನ್ನು, ಅಂದರೆ 2 ಕೋಟಿ 20 ಲಕ್ಷ ರೂಪಾಯಿಯನ್ನು ಈ ಯೋಜನೆಗಾಗಿ ಅವರ ಕಾಲಾವಧಿಯಲ್ಲಿ ಬಿಡುಗಡೆ ಮಾಡಿದರು. ಸನ್ಮಾನ್ಯ ಸದಾನಂದ ಗೌಡರು ತಮ್ಮ ಕಾಲಾವಧಿಯಲ್ಲಿ 130 ಲಕ್ಷ, ಅಂದರೆ 1 ಕೋಟಿ 30 ಲಕ್ಷ ರೂಪಾಯಿಯನ್ನು ಬಿಡುಗಡೆ ಮಾಡಿದರು. ಸನ್ಮಾನ್ಯ ಜಗದೀಶ್ ಶೆಟ್ಟರು ತಮ್ಮ ಕಾಲಾವಧಿಯಲ್ಲಿ 150 ಲಕ್ಷ, 1.5 ಕೋಟಿ ರೂಪಾಯಿಯನ್ನು ಅವತ್ತು ಮಂಜೂರಿ ಮಾಡಿದರು, ಬಿಡುಗಡೆ ಮಾಡಿದರು. ಈ ಎಲ್ಲ ಮುಖ್ಯಮಂತ್ರಿಗಳು ಈ ಹಣ ಬಿಡುಗಡೆ ಮಾಡುವಂಥ ಸಂದರ್ಭದಲ್ಲಿ ಈ ಕೆಲಸದ ಹಿಂದೆ ಈ ಹಣ ಬಿಡುಗಡೆ ಮಾಡೋದಕ್ಕಾಗಿ ಒತ್ತಾಯಿಸಿ ಹಿಂಬಾಲಿಸಿ ಪ್ರಯತ್ನ ಪಟ್ಟಿರ್ತಕ್ಕಂಥ ಅಂದಿನ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಂಥ ಸನ್ಮಾನ್ಯ ಸಚಿವರಾದ ಹಿಂದಿನ ಸಚಿವರಾದ ರಾಮುಲು ಅವರನ್ನು ಸಹಿತ ನೆನಪಿಸಿಕೊಳ್ತೇನೆ. ಸನ್ಮಾನ್ಯ ಸಿದ್ದರಾಮಯ್ಯನವರ ಕಾಲ ಇದೊಂದು, ಈ ಒಂದು ಯೋಜನೆ ಪೂರ್ಣ ಸಾಕಾರಗೊಳ್ಳಬೇಕಾಗಿರ್ತಕ್ಕಂಥ ಕಾಲ. ಸನ್ಮಾನ್ಯ ಸಿದ್ದರಾಮಯ್ಯನವರು ಕಳೆದ 20 ತಿಂಗಳಲ್ಲಿ 4 ಕೋಟಿ 77 ಲಕ್ಷ ರೂಪಾಯಿಯನ್ನು ಬಿಡುಗಡೆ ಮಾಡುವುದರ ಮೂಲಕ ಈ ಯೋಜನೆ ಸಂಪೂರ್ಣಗೊಳಿಸೋದಕ್ಕೆ ಕಾರಣೀಕರ್ತರಾಗಿದ್ದಾರೆ. ಮಾತ್ರವಲ್ಲ, ಈ ಭೀಷ್ಮಕೆರೆ ಅಭಿವೃದ್ಧಿ ಆಗಬೇಕು, ಸ್ವಾಮೀಜಿಯವರ ಕನಸದು.
DR ಪಾಟೀಲ್ರ ಚಿಂತನೆ ಅದು. ಗದಗ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಇದು ಅತ್ಯಂತ ಆಕರ್ಷಣೀಯವಾಗುವ ರೀತಿಯೊಳಗೆ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ತಾವು ಸಾಕಷ್ಟು ಒತ್ತಾಯ ಮಾಡಿರ್ತಕ್ಕಂಥ ಆ ಯೋಜನೆ, ಆ ಭೀಷ್ಮಕೆರೆಯ ಅಭಿವೃದ್ಧಿಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು 4 ಕೋಟಿ 50 ಲಕ್ಷ ರೂಪಾಯಿಯ ಯೋಜನೆಯನ್ನು ಮಂಜೂರು ಮಾಡೋದ್ರ ಮೂಲಕ ಆ ಹಣ ಬಿಡುಗಡೆ ಮಾಡಿದ್ದಾರೆ ಅನ್ನೋದನ್ನು ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ನಮ್ಮ ಜನತೆ ಎದುರಿಗೆ ಹೇಳೋದಕ್ಕೆ ಬಯಸ್ತೇನೆ. ಒಟ್ಟು 9 ಕೋಟಿ 52 ಲಕ್ಷ ರೂಪಾಯಿಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಗದಗಿನ ಈ ಯೋಜನೆಗೆ ಬಿಡುಗಡೆ ಮಾಡುವುದರ ಮೂಲಕ ನಮಗೆ ಉಪಕರಿಸಿದ್ದೀರಿ. ನಾವು ಗದಗಿನವರು ತಮ್ಮ ಈ ಒಂದು ಕೊಡುಗೆಯನ್ನು ಸದಾಕಾಲ ನೆನಪಿಸಿಕೊಳ್ತೀವಿ. ಸನ್ಮಾನ್ಯ ಸಿದ್ದರಾಮಯ್ಯನವರು ಕೇವಲ ಈ ಯೋಜನೆ ಮಾತ್ರ ಅಲ್ಲ, ನಾವು ಗದಗ್ನವರು ಏನೇನು ಅವರನ್ನ ಕೇಳೇವಿ, ನಮ್ಮ ಶಾಸಕರುಗಳು ಎಲ್ಲರೂ ನಮ್ಮ ಗದಗ ಜಿಲ್ಲೆಯವರು ಇಲ್ಲೇ ಇದ್ದೇವೆ. ನಮ್ಮ ಸರ್ಕಾರಗಳನ್ನು ಅವಾಗ ಇವಾಗ ಸ್ವಲ್ಪ ಮಟ್ಟಿಗೆ ಟೀಕೆ ಮಾಡ್ತಕ್ಕಂಥ ಹೊರಟ್ಟಿಯವರು ಇಲ್ಲೇ ಅದಾರ. ಮಾನೆಯವರು, ಚಬ್ಬಿಯವರಂತೂ ಸಯ್ಯ ಸಯ್ಯ. ಸನ್ಮಾನ್ಯ ಶಿವಕುಮಾರ್ ಉದಾಸಿಯವರು ನಮ್ಮ ಜೊತೆಗಿದ್ದಾರೆ. ನಾವು ಏನು ಕೇಳೇವಿ, ಇಲ್ಲ ಅಂತ ಬಂದಿಲ್ಲ ನಮಗೆ. ನೋಡಿ, ದೇಶದಲ್ಲೇನೆ ಮೊಟ್ಟ ಮೊದಲಿಗೆ ಒಂದು ಜಿಲ್ಲೆಗೆ, ಜಿಲ್ಲೆಯ ಎಲ್ಲ ಗ್ರಾಮಗಳಿಗೂ ನಾನು ನದಿ ಮೂಲದಿಂದ ನೀರು ಕೊಡ್ತೀನಿ, ತುಂಗಾಪಾನ ಮಲಪ್ರಭಾಪಾನವನ್ನ ನಮ್ಮ ಗದಗ ಜಿಲ್ಲೆಯ ಎಲ್ಲ 324 ಗ್ರಾಮಗಳಿಗೆ ಕೊಡ್ತಕ್ಕಂಥ 1030 ಕೋಟಿ ರೂಪಾಯಿ ಯೋಜನೆಯನ್ನ ಮಂಜೂರಿ ಮಾಡೋದ್ರ ಮೂಲಕ ಸನ್ಮಾನ್ಯ ಸಿದ್ದರಾಮಯ್ಯನವರು ದೇಶದಲ್ಲಿಯೇ ದಾಖಲೆಯನ್ನ ಮಾಡಿದ್ದಾರೆ. ಮೆಡಿಕಲ್ ಕಾಲೇಜ್ ಮಾತು ಬಹಳ ಆಗಿದ್ದು, ಆದರೆ ಅದು ಇತ್ತಾಗ ಆರ್ಡರ್ ಆಗಿದ್ದಿಲ್ಲ, ಅತ್ತಾಗ ಸ್ಯಾಂಕ್ಷನ್ ಆಗಿದ್ದಿಲ್ಲ, ಇತ್ತಾಗ ರೊಕ್ಕನೂ ಕೊಟ್ಟಿದ್ದಿಲ್ಲ, ಇತ್ತಾಗ ಏನೂ ಆಗಿದ್ದಿಲ್ಲ. ಮಾನ್ಯ ಸಿದ್ದರಾಮಯ್ಯನವರು ವಿಶೇಷ ಪ್ರಯತ್ನದಿಂದ ಅದಕ್ಕೆ ಬೇಕಾಗಿರ್ತಕ್ಕಂಥ 110 ಕೋಟಿ ರೂಪಾಯಿಯನ್ನು ಮಂಜೂರು ಮಾಡಿ ಬಿಡುಗಡೆ ಮಾಡಿ ಅದಕ್ಕೆ ಫೌಂಡೇಶನ್ ಹಾಕಿ ಇವತ್ತು ಅದು ಪೂರ್ಣಗೊಳ್ಳುವಂಥ ಹಂತಕ್ಕೆ ತಂದಿರತಕ್ಕಂಥ ಕೀರ್ತಿ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಹೋಗ್ತದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ಗದಗು ಹಿಂಗ ಆಮೆಗಾಲುವಿಂದ ಹೋದ್ರೆ ಪ್ರಗತಿ ಸಾಧ್ಯ ಆಗ್ಲಿಕ್ಕಿಲ್ಲ, ಇಲ್ಲಿ ವಿಶ್ವವಿದ್ಯಾಲಯ ಮಟ್ಟದ ಸಂಸ್ಥೆಗಳು ಬರಬೇಕು. ಮೊನ್ನೆ ಬಜೆಟ್ ಮೂಲಕ ಗ್ರಾಮೀಣ ಅಭಿವೃದ್ಧಿ ವಿಶ್ವವಿದ್ಯಾಲಯವನ್ನು ಸ್ಥಾಪನೆಗೆ ಅನೌನ್ಸ್ಮೆಂಟ್ ಮಾಡೋದ್ರ ಮೂಲಕ, ಘೋಷಣೆಯನ್ನು ಮಾಡೋದ್ರ.